ಎಲ್ಲವೂ ತನಿಖೆಯಲ್ಲಿಯೇ ಕಾಂಗ್ರೆಸ್ ಪಕ್ಷ ಕಾಲ ಕಳೆದಿದೆ, ನಾಚಿಕೆ ಆಗಬೇಕು ಎಂದು ಸಂಸದ BY Raghavendra ಛೀಮಾರಿ ಹಾಕಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಇಲ್ಲಿ ಯಾವ ಹಿತಾಸಕ್ತಿ ಇಲ್ಲ, ವಿಮಾನ ನಿಲ್ದಾಣ ತನಿಖೆ ಮಾಡ್ತೀನಿ ಅಂತ ಇದ್ದಾರೆ. 725 ಕೋಟಿ ವೆಚ್ಚದಲ್ಲಿ ವಿಮಾನ ನಿಲ್ದಾಣವಾಗಿದೆ. 350 ಎಕರೆಯಲ್ಲಿ ವಿಮಾನ ನಿಲ್ದಾಣ ಮಾಡಬಹುದಿತ್ತು. ಆದರೆ 25 ವರ್ಷದ ದೂರಾಲೋಚನೆಯಿಂದಾಗಿ ದೊಡ್ಡ ವಿಮಾನ ನಿಲ್ದಾಣ ಮಾಡಲಾಗಿದೆ ಎಂದರು. ರೈಲ್ವೆ ಓವರ್ ಬ್ರಿಡ್ಜ್ ವಿಷಯದಲ್ಲಿ ಸೇತುವೆ ನಿರ್ಮಾಣವನ್ನ ಅನುಮಾನಿಸಿ ತನಿಖೆ ನಡೆಸಲಾಯಿತು, ಏನೂ ಸಿಗ್ಲಿಲ್ಲ. ಈಗ ಕಾಂಗ್ರೆಸ್ ನಾಯಕರು ಶಾಹಿ ಹಿಡಿದಿದ್ದಾರೆ. ಎಂತಹ ತನಿಖೆಗೂ ಸಿದ್ಧ ಎನ್ನುವ ಮೂಲಕ ಕಾಂಗ್ರೆಸ್ ನಾಯಕರಿಗೆ ಸಂಸದ ಬಿವೈಆರ್ ಟಕ್ಕರ್ ಕೊಟ್ಟಿದ್ದಾರೆ.
ಸ್ವಾತಂತ್ರ್ಯ ಬಂದ ಮೇಲೆ VSL factory, MPM sugar factory ಎಲ್ಲದೂ ಕೂಡ ವಿಶ್ವೇಶ್ವರಯ್ಯನವರ ಕಾಲದಲ್ಲಿ ಆಯಿತು. ಈ ಪುಣ್ಯಾತ್ಮರ ಈ ಆಡಳಿತಾವಧಿಯಲ್ಲಿ ಈ ತರ ಒಂದು ಪಬ್ಲಿಕ್ ಸೆಕ್ಟರ್ ಇಂಡಸ್ಟ್ರಿಯನ್ನ ತರುವಂತ ಯೋಗ್ಯತೆ ಇವ್ರಿಗೆ ಯಾರಿಗೂ ಕೂಡ ಇದ್ದಿದ್ದಿಲ್ಲ. ಏನೋ ದೇವ್ರ ದಯೆಯಿಂದ ಒಂದು ಯಾವುದೋ ಒಂದು ಇಂಡಸ್ಟ್ರಿ ನಮಗೆ ಬಂದಿದೆ. ನಮ್ಮ ಇಂಡಸ್ಟ್ರಿಯಲಿಸ್ಟ್ ಸನ್ಮಾನಿಸಿದ ನಮ್ಮ ರುದ್ರೇಗೌಡರ ಪಕ್ಕದಲ್ಲೇ ಪಾಪ ಕೂತಿದ್ದಾರೆ. ಇವತ್ತು ಪ್ರೈವೇಟ್ ಸೆಕ್ಟರ್ ಇಂದ ಸ್ವಲ್ಪ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗಿದೆ. ಅದು ಬಿಟ್ಟರೆ ಆ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿಯಿಂದ ಸುಮಾರು 25,000 ಜನ ಅಕ್ಕಂಗಿಯರಿಗೆ ಉದ್ಯೋಗ ಸಿಕ್ಕಿದೆ. ಅದನ್ನು ಪ್ರಶಂಸೆ ಮಾಡೋದು ಬಿಟ್ಟು ಇಲ್ಲೆಲ್ಲ ಹುಳು ಕುಟ್ಟುವಂತ ಕೆಲಸ ನೀವೇನು ಮಾಡ್ತಾ ಇದ್ರೆ ಸಂತೋಷ, ನಿಮ್ಮ ತನಿಖೆ ನಿಮ್ಮ ಕೆಲಸ ನೀವು ಮಾಡಿ. ಆದರೆ ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೇನೆ, ಅದು ಗಾರ್ಮೆಂಟ್ಸ್ ಇರ್ಬೋದು, ಇನ್ನೊಂದಿರ್ಬೋದು, ಯಾವುದೇ ಭ್ರಷ್ಟಾಚಾರ ರಹಿತವಾಗಿ ಇವತ್ತು ಕ್ಷೇತ್ರದ ಅಭಿವೃದ್ಧಿಗೆ ಏನು ಆದ್ಯತೆ ಕೊಡಬೇಕು ಆ ದಿಕ್ಕಲ್ಲಿ ಚಿಂತನೆಯನ್ನು ಮಾಡಿದ್ವಿ. ಉದಾಹರಣೆಗೆ ಏರ್ಪೋರ್ಟ್ ಅಪ್ಪ, ಏರ್ಪೋರ್ಟ್ ಅನ್ನು ನೀವು 300 ಎಕರೆಲ್ಲೂ ಮಾಡ್ಬೋದಿತ್ತು, 700 ಎಕರೆಲ್ಲೂ ಮಾಡ್ಬೋದು. ಇವತ್ತು ಅಲ್ಲಿ ಸ್ವಲ್ಪ ಜಾಗ ಎಕ್ಸ್ಟ್ರಾ ಇದ್ದಕ್ಕೆ ಲಾಭ ಏನು? ನಾಳೆ ಒಂದು ಅಂತಾರಾಷ್ಟ್ರೀಯ ಮಟ್ಟದ ವಿಮಾನ ನಿಲ್ದಾಣವನ್ನ ಎಕ್ಸ್ಪಾನ್ಷನ್ ಮಾಡ್ಲಿಕ್ಕೆ ಅವಕಾಶ ಆಗುತ್ತೆ, ಸಾಫ್ಟ್ವೇರ್ ಪಾರ್ಕ್ಸ್ ತರಲಿಕ್ಕೆ ಅವಕಾಶಗಳಾಗುತ್ತೆ, ಬೇರೆ ಬೇರೆ ಏರೋನಾಟಿಕಲ್ ಸಂಬಂಧಪಟ್ಟಂತ ಅಲ್ಲಿ ಟ್ರೈನಿಂಗ್ ಕೋರ್ಸಸ್ಗಳು ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಹಾಗೆ ಮುಂದಿನ ಒಂದು 25 ವರ್ಷದ ಭವಿಷ್ಯವನ್ನ ಕಣ್ಮುಂದಿಟ್ಕೊಂಡು ಈ ತರ ಪ್ರಾಜೆಕ್ಟ್ಸ್ಗಳನ್ನು ಮಾಡುವಂತ ಕೆಲಸವನ್ನು ಮಾಡಿದೇ ಹೊರತು ಯಾವುದೇ ಒಂದು ವೈಯಕ್ತಿಕ ಹಿತಾಸಕ್ತಿ ಇದು ಯಾವುದಲ್ಲೂ ಕೂಡ ಇಲ್ಲ ಸರ್. ಸ್ವಾತಂತ್ರ್ಯ ಬಂದ ಮೇಲೆ VSL factory, MPM sugar factory ಎಲ್ಲದೂ ಕೂಡ ವಿಶ್ವೇಶ್ವರಯ್ಯನವರ ಕಾಲದಲ್ಲಿ ಆಯಿತು. ಈ ಪುಣ್ಯಾತ್ಮರ ಈ ಆಡಳಿತಾವಧಿಯಲ್ಲಿ ಈ ತರ ಒಂದು ಪಬ್ಲಿಕ್ ಸೆಕ್ಟರ್ ಇಂಡಸ್ಟ್ರಿಯನ್ನ ತರುವಂತ ಯೋಗ್ಯತೆ ಇವ್ರಿಗೆ ಯಾರಿಗೂ ಕೂಡ ಇದ್ದಿದ್ದಿಲ್ಲ. ಏನೋ ದೇವ್ರ ದಯೆಯಿಂದ ಒಂದು ಯಾವುದೋ ಒಂದು ಇಂಡಸ್ಟ್ರಿ ನಮಗೆ ಬಂದಿದೆ. ನಮ್ಮ ಇಂಡಸ್ಟ್ರಿಯಲಿಸ್ಟ್ ಸನ್ಮಾನಿಸಿದ ನಮ್ಮ ರುದ್ರೇಗೌಡರ ಪಕ್ಕದಲ್ಲೇ ಪಾಪ ಕೂತಿದ್ದಾರೆ. ಇವತ್ತು ಪ್ರೈವೇಟ್ ಸೆಕ್ಟರ್ ಇಂದ ಸ್ವಲ್ಪ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗಿದೆ. ಅದು ಬಿಟ್ಟರೆ ಆ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿಯಿಂದ ಸುಮಾರು 25,000 ಜನ ಅಕ್ಕಂಗಿಯರಿಗೆ ಉದ್ಯೋಗ ಸಿಕ್ಕಿದೆ. ಅದನ್ನು ಪ್ರಶಂಸೆ ಮಾಡೋದು ಬಿಟ್ಟು ಇಲ್ಲೆಲ್ಲ ಹುಳು ಕುಟ್ಟುವಂತ ಕೆಲಸ ನೀವೇನು ಮಾಡ್ತಾ ಇದ್ರೆ ಸಂತೋಷ, ನಿಮ್ಮ ತನಿಖೆ ನಿಮ್ಮ ಕೆಲಸ ನೀವು ಮಾಡಿ. ಆದರೆ ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೇನೆ, ಅದು ಗಾರ್ಮೆಂಟ್ಸ್ ಇರ್ಬೋದು, ಇನ್ನೊಂದಿರ್ಬೋದು, ಯಾವುದೇ ಭ್ರಷ್ಟಾಚಾರ ರಹಿತವಾಗಿ ಇವತ್ತು ಕ್ಷೇತ್ರದ ಅಭಿವೃದ್ಧಿಗೆ ಏನು ಆದ್ಯತೆ ಕೊಡಬೇಕು ಆ ದಿಕ್ಕಲ್ಲಿ ಚಿಂತನೆಯನ್ನು ಮಾಡಿದ್ವಿ. ಉದಾಹರಣೆಗೆ ಏರ್ಪೋರ್ಟ್ ಅಪ್ಪ, ಏರ್ಪೋರ್ಟ್ ಅನ್ನು ನೀವು 300 ಎಕರೆಲ್ಲೂ ಮಾಡ್ಬೋದಿತ್ತು, 700 ಎಕರೆಲ್ಲೂ ಮಾಡ್ಬೋದು. ಇವತ್ತು ಅಲ್ಲಿ ಸ್ವಲ್ಪ ಜಾಗ ಎಕ್ಸ್ಟ್ರಾ ಇದ್ದಕ್ಕೆ ಲಾಭ ಏನು? ನಾಳೆ ಒಂದು ಅಂತಾರಾಷ್ಟ್ರೀಯ ಮಟ್ಟದ ವಿಮಾನ ನಿಲ್ದಾಣವನ್ನ ಎಕ್ಸ್ಪಾನ್ಷನ್ ಮಾಡ್ಲಿಕ್ಕೆ ಅವಕಾಶ ಆಗುತ್ತೆ, ಸಾಫ್ಟ್ವೇರ್ ಪಾರ್ಕ್ಸ್ ತರಲಿಕ್ಕೆ ಅವಕಾಶಗಳಾಗುತ್ತೆ, ಬೇರೆ ಬೇರೆ ಏರೋನಾಟಿಕಲ್ ಸಂಬಂಧಪಟ್ಟಂತ ಅಲ್ಲಿ ಟ್ರೈನಿಂಗ್ ಕೋರ್ಸಸ್ಗಳು ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಹಾಗೆ ಮುಂದಿನ ಒಂದು 25 ವರ್ಷದ ಭವಿಷ್ಯವನ್ನ ಕಣ್ಮುಂದಿಟ್ಕೊಂಡು ಈ ತರ ಪ್ರಾಜೆಕ್ಟ್ಸ್ಗಳನ್ನು ಮಾಡುವಂತ ಕೆಲಸವನ್ನು ಮಾಡಿದೇ ಹೊರತು ಯಾವುದೇ ಒಂದು ವೈಯಕ್ತಿಕ ಹಿತಾಸಕ್ತಿ ಇದು ಯಾವುದಲ್ಲೂ ಕೂಡ ಇಲ್ಲ ಸರ್.